Hello future engineers, welcome to the new video. ಈ ವಿಡಿಯೋದಲ್ಲಿ ಬೆಂಗಳೂರಿನ top 40 colleges computer science cut off consider ಮಾಡ್ಕೊಂಡಿದ್ದೀನಿ. ಇದಾದ ಮೇಲೆ 40 ಕಾಲೇಜಸ್ ಆದಮೇಲೆ ನೀವು ನಿಮ್ಮ ರಿಸ್ಕಲ್ಲೇ ಸೇರ್ಕೋಬಹುದು. I recommend only these 40. To be honest, not all 40. ಇದರಲ್ಲಿ ಒಂದು 25ರಿಂದ 30 ಕಾಲೇಜ್ ಮಾತ್ರ ನಾನು ರೆಕಮೆಂಡ್ ಮಾಡ್ತೀನಿ. ಇದರಲ್ಲೂ ಒಂದಷ್ಟು ಬಾಟಮಲ್ಲಿ ನನಗಿಷ್ಟ ಇಲ್ಲದೆ ಇರುವಂಥ ಕಾಲೇಜು, ನನಗಿಷ್ಟ ಇಲ್ಲ ಅಂದರೆ I don't believe those colleges. So ಆ ಥರ ಕಾಲೇಜಸ್ಸು ಸಹ ಇನ್ಕ್ಲೂಡ್ ಆಗಿದೆ. So up to 25-30 it is safe, good colleges. ಯಾರನ್ನೂ ಏನು ಕೇಳೋ ಅಗತ್ಯ ಇಲ್ಲ. ಕಂಪ್ಯೂಟರ್ ಸೈನ್ಸು ಕರೆಸ್ಪಾಂಡಿಂಗ್ ರ್ಯಾಂಕ್ ಇದ್ದರೆ ನೀವು ಖಂಡಿತ ಸೇರ್ಕೋಬೋದು. ಇಲ್ಲ ಸ್ವಲ್ಪ ರಿಸ್ಕ್ ತಗೋತೀವಿ ಅಂದರೆ ಅಪ್ ಟು 40 ಕಾಲೇಜಸ್ ನಾನು ಬೆಂಗಳೂರಲ್ಲಿ ರೆಕಮೆಂಡ್ ಮಾಡ್ತೀನಿ. ಯಾಕೆ ಬೆಂಗಳೂರು ಮಾತ್ರ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ? ಬೆಂಗಳೂರು ರಾಜ್ಯದ ರಾಜಧಾನಿ, Silicon City, lot of industries are there. ನಿಮ್ಗೆ ಇಂಟರ್ನ್ಶಿಪ್ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ, ಪ್ರಾಜೆಕ್ಟ್ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಆಪರ್ಚುನಿಟೀಸ್ ಸಿಗುತ್ತೆ. ನಿಮ್ಮ ಕ್ಲಾಸ್ಮೇಟ್, ನಿಮ್ಮ ಫ್ರೆಂಡ್ಸ್, ಪೇರೆಂಟ್ಸು ವರ್ಕ್ ಮಾಡ್ತಿರ್ತಾರೆ, ಅವರ ರೆಫರೆನ್ಸ್ ಮೂಲಕ ಕೆಲಸ ಸಿಗ್ಬೋದು, ಇಂಟರ್ನ್ಶಿಪ್ ಸಿಗ್ಬೋದು, ಇನ್ನೊಂದಷ್ಟು ಇನ್ಪುಟ್ ಸಿಗ್ಬೋದು. ಹಾಗಾಗಿ ಎಲ್ಲರಿಗೂ ಬೆಂಗಳೂರಲ್ಲಿ ಓದಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗಾಗಿ ನಾನು ಬೆಂಗಳೂರಿನ top 40 colleges for computer science. So inference ಏನಪ್ಪ ಅಂದರೆ, ಕೊನೆ ಕನ್ಕ್ಲೂಷನ್ ಏನಪ್ಪ ಅಂದರೆ, ಅಪ್ ಟು 50,000 ಏನಾದರೂ ನಿಮ್ಮ ರ್ಯಾಂಕ್ ಇದ್ದರೆ ಗೋ ಫಾರ್ ಕಂಪ್ಯೂಟರ್ ಸೈನ್ಸ್ ಅನ್ನೋದು ನನ್ನ ಸಲಹೆ. ಅದಕ್ಕಿಂತ ಜಾಸ್ತಿ ಇದ್ರೂ ನಾನು ಕಂಪ್ಯೂಟರ್ ಸೈನ್ಸೇ ಹೋಗ್ತೀನಿ ಅಂದರೆ ಅದು ನಿಮ್ಮ ಇಷ್ಟ. Up to 50,000 general merit ಆಗಿದ್ದರೆ ನೀವು ಕಂಪ್ಯೂಟರ್ ಸೈನ್ಸ್ ಹೋಗಬಹುದು. 50,000ಗಿಂತ ಜಾಸ್ತಿ ಇದ್ದರೆ I recommend some other courses, whether it is electronics, electrical, mechanical, civil or allied courses of computer science. So ಇದು ಸೇಫ್ ಕಾಲೇಜಸ್ ಅಂತ ಒಂದಷ್ಟು ತೊಗೊಂಡು ಹೇಳ್ತಾ ಇದ್ದೀನಿ. ಆಮೇಲೆ safe rank 50,000 for general merit. ಬೇರೆ ಕ್ಯಾಟಗರೀಸ್ ಆದರೆ ಏನು? ಸೊ 3AG ಅಂದರೆ ಒಂದು 55,000, ಇನ್ನೊಂದಷ್ಟು ಬೇರೆ ಕ್ಯಾಟಗರಿ 60,000. ಬೇಡ, the worst ಅಂದರೆ 70,000 ಒಳಗಡೆ ಇದ್ದರೆ ಬೆಂಗಳೂರಲ್ಲಿ ನೀವು ಏನಾದ್ರೂ ಕಂಪ್ಯೂಟರ್ ಸೈನ್ಸ್ ಸೇರಿಕೊಂಡ್ರೆ ಸ್ವಲ್ಪ ಸೇಫ್ ಅನಿಸುತ್ತೆ. ಅದಕ್ಕಿಂತ ಬಿಯಾಂಡ್ ಹೋದರೆ ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ. ನೋಡ್ತಾ ಹೋಗೋಣ ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಕಟ್ ಆಫ್ ಇತ್ತು ಬೆಂಗಳೂರಲ್ಲಿ, ಓನ್ಲಿ ಬ್ಯಾಂಗ್ಳೂರ್ ಕಾಲೇಜಸ್ ಅಂತ. ಜನರಲ್ ಮೆರಿಟ್ ಕ್ಯಾಟಗರಿ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. Last year second extended round. ನಿಮ್ಮದು ಬೇರೆ ಯಾವುದೇ ಕ್ಯಾಟಗರಿ ಆಗಿದ್ದರೂ ಈ ಕಟ್ ಆಫ್ಗಿಂತ ಕಡಿಮೆ ಇರುತ್ತೆ ಅದೇ ಕಾಲೇಜಲ್ಲಿ. ಸೊ ನಿಮಗೆ ಖಂಡಿತ ಸಿಗುವ ಸಾಧ್ಯತೆ ಇರುತ್ತೆ. ಸೊ RV ಕಾಲೇಜಲ್ಲಿ last year second extended round 501 ಇತ್ತು. PS University Ring Road campus 2000, MSRIT 2000, BMS College 3000, UVCE 4900, PS University Electronic City campus 5700, Dayananda Sagar College almost 6000, Bangalore Institute of Technology 8,500, RV University 8961, RVITM 12,063. RV ಕಾಲೇಜುಗಳು ನೋಡಿ, RVCE autonomous college affiliated to VTU 501, RV University, it's a private university, 8961, RVITM ಸೊ ಇದು ಸಹ VTU affiliated college, 12,000. So top 3, top 10ಲ್ಲೇ RVನೇ ಮೂರು ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ. RV, RV University, RVITM, if you are opting for computer science. So ನಿಮ್ಮ ರ್ಯಾಂಕ್ ಏನಾದರೂ 10,000ದ ಒಳಗಡೆ ಬಂದಿದ್ರೆ ಈ ಟಾಪ್ 10 ಕಾಲೇಜಸಲ್ಲಿ ಖಂಡಿತ ಸಿಗೋ ಸಾಧ್ಯತೆ ಇರುತ್ತೆ if you are a general merit candidate. ನಿಮ್ಮದು ಬೇರೆ ಯಾವುದಾದ್ರೂ ಕ್ಯಾಟಗರಿ ಇದ್ದರೆ ಓಕೆ, 14,000, 15,000, 60,000 ಈ ಥರ ಸ್ವಲ್ಪ ಸ್ವಲ್ಪ ಡ್ರಾಪ್ ಆಗ್ತಾ ಹೋಗುತ್ತೆ. ಸೊ 10,000 ದಾಟ್ತು, ಟಾಪ್ 10 ಕಾಲೇಜ್ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ಯಾವುದು ಆಪ್ಷನ್ನು ಟಾಪ್ 10 ಆದಮೇಲೆ? ಡಾಕ್ಟರ್ ಅಂಬೇಡ್ಕರ್ 12,255, BMSIT 12,689, BNMIT 14,957, RNSIT 15,492, New Horizon 15,962, CMRIT 17,900, Sir MVIT 18,898, Ramaiah University 19,249, JSSATE 19,589, Doctor Ambedkar ಇನ್ನೊಂದು ಸರಿ ಬಂದಿದೆ 19,645. ಯಾಕೆಂದರೆ ಫಸ್ಟಲ್ಲಿ ಇಲ್ಲಿರೋದು 004 ಇರೋದು ಏಡೆಡ್ ಕಾಲೇಜು, ಏಡೆಡ್ ಕೋರ್ಸು. ಇದು 060, ಈ course unaided course. Reva University 21,000, DSATM 22,000, Government SKSGT 24,000, SJBIT 25,000, Acharya Institute of Technology 25,000, MVJ 28,000, Cambridge 30,000, GAT Global Academy of Technology 30,000. So ಇಲ್ಲಿ ಆಲ್ಮೋಸ್ಟ್ 28 ಕಾಲೇಜಸಲ್ಲಿ I prefer 25 colleges. ಅಲ್ಲೆಲ್ಲ ಒಂದೊಂದು ಮಧ್ಯದಲ್ಲಿ ಬಂದಿರುತ್ತೆ. So I don't want to mention those colleges. ನೀವೇನೇ ಹೋಗಿ ಫಿಸಿಕಲಿ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಅಭಿಪ್ರಾಯ ಬೇರೆ ಇರುತ್ತೆ, ನನ್ನ ಅಭಿಪ್ರಾಯ ಬೇರೆ ಇರಬಹುದು. ಸೊ ಈ 25 ಕಾಲೇಜಸ್ ಸೇಫ್ ಕಾಲೇಜಸ್. ಇನ್ನೂ ಒಂದಷ್ಟು ನಿಮ್ದು ಏನಾದರೂ 30,000 ಮೇಲೆ ಹೋಯಿತು ರ್ಯಾಂಕು, ಕಂಪ್ಯೂಟರ್ ಸೈನ್ಸೇ ಬೇಕು ಅಂತ ಏನಾದರೂ ನೀವು ಪ್ರತಿಜ್ಞೆ ಮಾಡಿದರೆ, let us go to the second sheet. Dayananda Sagar University ಹಾರೋಹಳ್ಳಿಯಲ್ಲಿದೆ, 31,161 ಬಂದಿರೋ ಲಾಸ್ಟ್ ಟೈಮ್ ಸಿಕ್ಕಿತ್ತು. ಮಹಾಲಕ್ಷ್ಮಿ ಲೇಔಟಲ್ಲಿರೋ BGS College of Engineering and Technology 33,000, Chanakya University 35,000, the Oxford College of Engineering 45 40,000, Atria 41,000, Kammavari Sangha Institute of Technology 43,000, Don Bosco 43,000, AMC 43,000, Presidency 48,000, Rajarajeshwari 48,000, Alliance University 49,000. In the 40th place, Sai Vidya, very decent college, 53,626. So ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಅರ್ಥ ಆಗುತ್ತೆ ಅಂದರೆ, ಜನರಲ್ ಮೆರಿಟಲ್ಲಿ 50,000ದ ಒಳಗಡೆ ಬಂದರೆ ನಿಮಗೆ 40 ಕಾಲೇಜುಗಳು ಆಪ್ಷನ್ ಇರುತ್ತೆ. ನಿಮ್ಮ ರ್ಯಾಂಕ್ ಅನುಗುಣವಾಗಿ ನೀವು ನೋಡ್ಕೋಬಹುದು. ನೀವು ಪ್ರಯಾರಿಟಿ ಆರ್ಡರ್ ರೆಡಿ ಮಾಡ್ಕೋಬೇಕಾದ್ರೂ ಇದೇ ಆರ್ಡರ್ ರೆಡಿ ಮಾಡ್ಕೊಳ್ಳೋದು ಉತ್ತಮ, ನಿಮ್ಗೆ ಏನಾದರೂ ಇಷ್ಟ ಆದರೆ. ಇಲ್ಲ ನಿಮ್ಮ ಮನೆಗೆ ದೂರ ಇದೆ, ಇಲ್ಲ ನಿಮಗೆ ಅನ್ಕಂಫರ್ಟಬಲ್ ಸಮ್ ಅದರ್ ಕಾಲೇಜಸ್ ಅಂದರೆ ಅದನ್ನು ರಿಮೂವ್ ಮಾಡ್ಕೋಬೋದು, ಕೆಳಗಡೆ ಇರೋ ಕಾಲೇಜ್ನ ಮೇಲೆ ಹಾಕೋಬಹುದು, whatever may be your rank. So ಈ ಕಾಲೇಜುಗಳನ್ನ ನಾನು ರೆಕಮೆಂಡ್ ಮಾಡಬಹುದು, ಮಾಡ್ತಾ ಇದ್ದೀನಿ. ಇದಕ್ಕಿಂತ ಕೆಳಗಡೆ ಇರೋ ಕಾಲೇಜುಗಳ ಬಗ್ಗೆ ದಯವಿಟ್ಟು ಏನು ಕೇಳಕ್ಕೆ ಹೋಗಬೇಡಿ.
So usually I don't prefer them for computer science. ನೋಡೋಣ, ಬೇರೆ ಮುಂದಿನ ವಿಡಿಯೋದಲ್ಲಿ ನಾನು ಎಲೆಕ್ಟ್ರಾನಿಕ್ಸ್ ತೊಗೋತೀನಿ, A&ML, EEE ಎಲ್ಲ ತಗೋತೀನಿ. ಸೊ ಆಗ ಬೇರೆ ಬೇರೆ ಕಾಲೇಜಸ್ ಬರ್ಬೋದು, ಬೇರೆ ಬೇರೆ ಕಟ್ ಆಫ್ ಬರ್ಬೋದು. So in this video, 40 colleges, 53,000 general merit category cut off. Thank you and all the best for your counselling.